ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ರುದ್ರಗೌಡ ಅಂತ, ಬೇಸಾಯ ತಜ್ಞರು, ಕೃಷಿ ವಿಜ್ಞಾನ ಕೇಂದ್ರ Shivamogga. ಇವತ್ತಿನ ಒಂದು ಏನಂತಂದ್ರೆ ರೈತರಿಗೆ ಬೇಕಾದಂತಹ ಕೃಷಿ ಸಮಗ್ರ ಕೃಷಿ ಪದ್ಧತಿ ಅಂತ. ಯಾಕೆ ಸಮಗ್ರ ಕೃಷಿ ಪದ್ಧತಿ ಬೇಕಂತ? ಯಾಕೆಂದರೆ ನಮಗೆ ಗೊತ್ತಿದೆ, ಇತ್ತೀಚಿನ ದಿನದಲ್ಲಿ ಏನಾಗ್ತಿದೆ ಅಂದರೆ ಆ ಹವಾಮಾನದಲ್ಲಿ ಭಾಳ ವೈಪರೀತ್ಯ ಆಗ್ತದೆ. ಹವಾಮಾನದಲ್ಲಿ ನಮಗೆ ಸರಿಯಾದ ಸಮಯದಲ್ಲಿ ಮಳೆ ಬರ್ತಾ ಇಲ್ಲ. ಒಂದು ವರ್ಷ ಮಳೆ ಬಂತಂದರೆ ಇನ್ನೊಂದು ವರ್ಷ ಮಳೆ ಚೆನ್ನಾಗಿ ಬರ್ತಾ ಇಲ್ಲ, ಬರೀ ಕಂಟಿನ್ಯೂಯಸ್ ಮಳೆ ಬರ್ತಾ ಇತ್ತು ಒಮ್ಮೊಮ್ಮೆ. ಅದೇ ಥರ ಕೀಟ ಮತ್ತು ರೋಗದ ಬಾಧೆ ಸಮಸ್ಯೆ ಆಗ್ತಾ ಇದೆ. ಬೆಳೆಗಳು ಸಹ ಏನಂತಂದ್ರೆ ಫೇಲ್ ಆಗ್ತಾ ಇದ್ದಾವು. ಒಂದು ಹವಾಮಾನದಲ್ಲಿ ವೈಪರೀತ್ಯ, ಕೀಟ ರೋಗದ ಬಾಧೆ ಮತ್ತು ಮಣ್ಣಿನ ಫಲವತ್ತತೆಯಲ್ಲಿ ಸಹ ಏನಂತಂದ್ರೆ ಕ್ಷೀಣವಾಗ್ತಾ ಇದೆ ಮಣ್ಣಿನ ಫಲವತ್ತತೆ. ಸೊ ಅಂಥ ಸಂದರ್ಭದಲ್ಲಿ ಯಾಕಂದ್ರೆ ನಮಗೆ ಸತತ ಹೆಚ್ಚೆಚ್ಚು ನಾವು ಬರೀ ರಾಸಾಯನಿಕ ಬಳಸೋದ್ರಿಂದ ಮಣ್ಣಿನ ಫಲವತ್ತತೆಯಲ್ಲಿಯೂ ಸಹ ಹಾಳಾಗ್ತಾ ಇದೆ. ಮತ್ತು ನಮಗೆ ಇವನ್ ಹೆಚ್ಚೆಚ್ಚು ಒಂದು ಕೀಟ ಮತ್ತು ರೋಗನಾಶಕವನ್ನು ಬಳಸೋದ್ರಿಂದ ಏನಾಗ್ತೈತೆ ಅಂದ್ರೆ ಮನುಷ್ಯನ ಆರೋಗ್ಯದ ಮೇಲೆ, ಪರಿಸರದ ಆರೋಗ್ಯದ ಮೇಲೆ, ಜಾನುವಾರುಗಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತದೆ. ಸೊ ಇವೆಲ್ಲವನ್ನು ನಾವು ಒಳಗೊಂಡಾಗ ನಾವು ಸಮಗ್ರ ಮತ್ತು ಇನ್ನೊಂದು, ಯಾಕಂದ್ರೆ ನಮ್ಮ ದೇಶದಲ್ಲಿ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಸುಮಾರು ನೂರ ನಲವತ್ತೇಳು ಕೋಟಿಯಷ್ಟು ಜನಸಂಖ್ಯೆ ಇದೆ. ಸೊ ಜನಸಂಖ್ಯೆ ಜಾಸ್ತಿ ಆದಂಗೆ ನಮ್ಮ ಭೂಮಿ ಜಾಸ್ತಿ ಆಗಲ್ಲ, ಎಷ್ಟಿದೆ ಅಷ್ಟೇ ಭೂಮಿ ಇರುತ್ತದೆ. ಬಟ್ ನಮಗೆ ಆಹಾರ ಉತ್ಪಾದನೆ ಜಾಸ್ತಿ ಬೇಕಾಗ್ತದೆ. ಹೀಗಾಗಿ ಏನಾಗ್ತದೆ, ನಮ್ದು ಫ್ಯಾಮಿಲಿ ಎಲ್ಲ ಡಿವೈಡ್ ಆಗಿ ಈಗ ಸುಮಾರು ಎವರೇಜ್ ಅಂದ್ರೆ ಒಂದರಿಂದ ಒಂದೂವರೆಯಿಂದ ಎರಡು ಎಕರೆ ಅಷ್ಟೇ ಇದೆ. ಸೊ ಅಂಥ ಸಂದರ್ಭದಲ್ಲಿ ಅನಂತರ ಇನ್ನೊಂದು ಇತ್ತಿತ್ತಲಾಗೆ ಯುವಕರಿಗೆ ನಿರುದ್ಯೋಗ ಸಮಸ್ಯೆ ಬರ್ತಾ ಇದೆ. ನಿರುದ್ಯೋಗ ಅಂದರೆ ಉದ್ಯೋಗ ಸಿಗ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಏನಂತಂದ್ರೆ ನಮ್ಮ ಭೂಮಿ ಹಿಡುವಳಿಕೆ ಕಡಿಮೆ ಆಗ್ತದೆ, ಹವಾಮಾನದಲ್ಲಿ ಬದಲಾವಣೆ ಆಗ್ತದೆ, ಮಣ್ಣು ಕ್ಷೀಣ ಆಗ್ತದೆ, ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಕೆ ಮಾಡ್ಕೊಂಡ್ರೆ ಬಹಳ ಒಳ್ಳೇದಂತ. ಏನು ಈ ಸಮಗ್ರ ಕೃಷಿ ಅಂತ? ಸಮಗ್ರ ಕೃಷಿ ಪದ್ಧತಿ ಅಂದರೆ ನಮ್ಮ ಒಂದು ಕೃಷಿಯ ಬೆಳೆಗಳ ಜೊತೆಗೆ ಕೃಷಿಯ ಬೆಳೆಗಳ ಜೊತೆಗೆ ಜೋಳ ಇರ್ಬೋದು, ರಾಗಿ ಇರ್ಬೋದು, ಭತ್ತ ಇರ್ಬೋದು, ಕಬ್ಬು ಇರ್ಬೋದು, ಆಮ್ಯಾಕೆ ದ್ವಿದಳ ಧಾನ್ಯ ಇರ್ಬೋದು, ಅಲಸಂದೆ ಇರ್ಬೋದು, ತೊಗರಿ ಇರ್ಬೋದು, ಹೆಸರು ಇರ್ಬೋದು, ಹುರುಳಿ ಇರ್ಬೋದು, ಮತ್ತು ಎಣ್ಣೆಕಾಳು ಬೆಳೆಗಳ ಶೇಂಗಾ ಇರ್ಬೋದು, ಆಮ್ಯಾಕೆ ಸೂರ್ಯಕಾಂತ ಇರ್ಬೋದು, ಕುಸುಬೆ ಇರ್ಬೋದು. ಅವುಗಳ ಜೊತೆಗೆ ತೋಟಗಾರಿಕೆ ಬೆಳೆಗಳು. ತೋಟಗಾರಿಕೆ ಬೆಳೆ ಅಂದರೆ ಹಣ್ಣಿನ ಬೆಳೆ ಇರ್ಬೋದು, ತರಕಾರಿ ಬೆಳೆಗಳಿರ್ಬೋದು, ಅಥವಾ ಅಡಿಕೆ ತೆಂಗು ಇರ್ಬೋದು. ಸೊ ಅದರ ಜೊತೆಗೆ ಕೃಷಿಯ ಇತರ ಉಪಕಸುಬುಗಳಾದಂತಹ ಏನಂತಂದ್ರೆ ನಾವು ಹೈನುಗಾರಿಕೆ, ಆಮ್ಯಾಕೆ ನಮಗೆ ಕುರಿ ಸಾಗಾಣಿಕೆ, ಆಮ್ಯಾಕೆ ಮೊಲ ಸಾಗಾಣಿಕೆ ಇರ್ಬೋದು, ಕೋಳಿ ಸಾಗಾಣಿಕೆ ಇರ್ಬೋದು, ಆಮ್ಯಾಕೆ ನಾವು ಒಂದು ಅಣಬೆ ಬೇಸಾಯ ಪದ್ಧತಿ ಜೊತೆಗೆ ಆಮ್ಯಾಕೆ ಅಣಬೆ ಬೇಸಾಯವನ್ನು ಮಾಡ್ಕೋಬೋದು. ಸೊ ಅಣಬೆ ಬ ಬೇಸಾಯ ಪದ್ಧತಿ, ಕೃಷಿ ಅರಣ್ಯ ಪದ್ಧತಿ ಒಳಗೊಂಡಂತಹ ಸಮಗ್ರವಾಗಿ ಕೃಷಿ ಬೆಳೆಗಳನ್ನ ಅಳವಡಿಕೆ ಮಾಡಿಕೊಂಡು ರೈತರ ಆದಾಯವನ್ನು ನಿರಂತರವಾಗಿ ಹೆಚ್ಚಿಸುವ ಮತ್ತು ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸುವಂಥ ಒಂದು ಕೃಷಿಗೆ ಸಮಗ್ರ ಕೃಷಿ ಪದ್ಧತಿ ಅಂತ. ಇದನ್ನೆಲ್ಲ ನಮ್ಮ ಹಿಂದೆ ಹಿರಿಯರೆಲ್ಲ ಮಾಡ್ತಾ ಇದ್ರು. ಒಂದು ಎರಡೂವರೆ ಎಕರೆ ಅಥವಾ ಒಂದು ಎಕರೆ ನಮ್ಮ ಭೂಮಿ ಇದ್ದಾಗ ನಾವೆಲ್ಲ ಒಂದು ಪ್ರ ಭೂಮಿಯನ್ನು ನಾವು ಚೆನ್ನಾಗಿ ಏನಂತಂದ್ರೆ ಉಪಯೋಗ ಮಾಡ್ಕೋಬೇಕು. ಸೊ ಯಾಕಂದ್ರೆ ನಮಗೆ ಜ ಭೂಮಿ ಅಂತೂ ಜಾಸ್ತಿ ಆಗಲ್ಲ. ಸೊ ಅದಕ್ಕೋಸ್ಕರ ಸಮಗ್ರ ಕೃಷಿ ಬೇಕು. ಇತ್ತೀಚಿನ ದಿನದಲ್ಲಿ ನಮಗೆ ಅತಿ ಅವಶ್ಯಕ ಸಮಗ್ರ ಕೃಷಿ ಪದ್ಧತಿ. ಇದರಿಂದ ಏನು ಲಾಭ ಸಮಗ್ರ ಕೃಷಿ ಪದ್ಧತಿ? ಒಂದು ಮಣ್ಣನ್ನು ನಾವು ಮಣ್ಣಿನ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಒಂದು ಮಣ್ಣಿನ ಆರೋಗ್ಯವನ್ನು ನಾವು ಹೆಚ್ಚು ಅಂದರೆ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಸೆಕೆಂಡು, ನಾವು ನಿರಂತರವಾಗಿ ಆದಾಯವನ್ನು ಪಡ್ಕೋಬೋದು. ಈ ಸಮಗ್ರ ಕೃಷಿಯ ಮುಖ್ಯ ಉದ್ದೇಶ ಅಥವಾ ಇದರಿಂದ ಏನು ಲಾಭ ಅಂದ್ರೆ ನಾವು ನಿರಂತರವಾಗಿ ಆದಾಯ ಪಡ್ಕೋಬೋದು. ಯಾವ ಥರ ಅಂತಂದರೆ ಈ ಸಮಗ್ರ ಕೃಷಿಯಲ್ಲಿ ನಮ್ದು ಒಂದು ಎಕರೆ ಎರಡು ಎಕರೆ ಇರ್ತೈತಿ. ನಿರಂತರ ಆದಾಯ ಅಂದ್ರೆ ನಾವೆಲ್ಲ ಪ್ಲ್ಯಾನ್ ಮಾಡಬೇಕು. ನಾವು ಹೆಂಗೆ ಪ್ಲ್ಯಾನ್ ಮಾಡ್ಬೇಕಂತಂದರೆ ದಿನಕ್ಕೆ ಬರುವಂತಹ ಆದಾಯವ ನಮಗೆ ದಿನಕ್ಕೆ ಬರುವುದಂತಂದ್ರೆ ನಾವು ಹೈನುಗಾರಿಕೆ ಅಥವಾ ನಾವು ಏನಂತಂದ್ರೆ ಈ ಕೋಳಿ ಸಾಗಾಣಿಕೆ ಮಾಡ್ಕೊಂಡ್ರೆ ನಮಗೆ ಎಗ್ಗಳು ಬರ್ತವೆ ಆ್ಯಕ್ಚುಲಿ. ಸೊ ತಿಂಗಳಿಗೆ ಸೊಪ್ಪಿನ ತರಕಾರಿಗಳಿರ್ಬೋದು. ತಿಂಗಳಿಗೆ ನಮಗೆ ಆದಾಯ ಬರಬೇಕಾದ್ರೆ ನಾವು ಸೊಪ್ಪಿನ ತರಕಾರಿ ಇರ್ಬೋದು. ಸೊ ಅಣಬೆ ಬೇಸಾಯ ಮಾಡೋದನ್ನು ನಮಗೆ ತಿಂಗಳಿಗೆ ಆದಾಯವನ್ನು ನಾವು ಪಡ್ಕೋಬೋದು. ಸೊ ಮತ್ತು ಮೂರು ತಿಂಗಳಿಗೆ ಆದಾಯ, ಮೂರು ತಿಂಗಳಿಗೆ ಆದಾಯ ಅಂದ್ರೆ ಕೃಷಿ ಬೆಳೆಗಳನ್ನು ಈಗ ರಾಗಿ, ಭತ್ತ ಆ ಬೆಳೆದ್ರಿಂದಲೂ ಸಹ ಏನಂತಂದ್ರೆ ನಾವು ಮೂರು ತಿಂಗಳಿಗೆ ಆದಾಯ ಪಡ್ಕೋಬೋದು. ಇನ್ನು ಆರು ತಿಂಗಳಿಗೆ ಅಂತಂದರೆ ಸ್ವಲ್ಪ ಹಣ್ಣಿನ ಬೆಳೆಗಳಿರ್ಬೋದು ಅಥವಾ ತೊಗರಿ ಬೆಳೆ ಇರ್ಬೋದು. ಈ ಥರ ನಾವು ಆರು ತಿಂಗಳಿಗೆ ಆದಾಯ ಪಡ್ಕೋಬೋದು. ಸೊ ಇನ್ನು ವರ್ಷಕ್ಕೆ ಆದಾಯ ಅಂತಂದರೆ ನಾವು ಈ ಒಂದು ಅಡಿಕೆ ಇರ್ಬೋದು, ತೆಂಗಿರ್ಬೋದು, ದಾಳಿಂಬೆ ಇರ್ಬೋದು, ಪಪ್ಪಾಯ ಇರ್ಬೋದು, ಈ ಥರ. ಮತ್ತು ಒಂದು ಹತ್ತು ಹದಿನೈದು ವರ್ಷಕ್ಕೆ ಆದಾಯ ಬರುವಂಥ ಅಂದರೆ ನಾವು ಅರಣ್ಯ ಕೃಷಿಯನ್ನು ಮಾಡ್ಕೊಂಡ ಈ ಥರ ನಾವು ಏನಂತಂದ್ರೆ ಈ ಒಂದು ಈ ಥರ ಒಂದು ಯೋಚನೆ ಮಾಡಿಕೊಂಡು ಯೋಜನೆಯನ್ನು ಮಾಡ್ಕೊಂಡ್ರೆ ನಮ್ಗೆ ಏನಾಗ್ತೈತೆ ಅಂದ್ರೆ ಈ ಒಂದು ಸಮಗ್ರ ಕೃಷಿ ಅಳವಡಿಕೆ ಮಾಡ್ಕೊಂಡ್ರೆ ನಾವು ನಿರಂತರ ಆದಾಯವನ್ನು ಪಡ್ಕೋಬೋದು. ಒಂದು ಮಣ್ಣಿನ ಆರೋಗ್ಯವನ್ನು ಪಡ್ಕೋಬೋದು, ನಿರಂತರ ಆದಾಯವನ್ನು ನಾವು ಪಡ್ಕೋಬೋದು ಆ ದಿನದಿಂದ ಹಿಡಿದು ನಾವು ವರ್ಷದವರೆಗೆ. ನೆಕ್ಸ್ಟು ಇದರಲ್ಲಿ ನಾವು ಹೆಚ್ಚಿನ ಉದ್ಯೋಗವನ್ನು ಸೃಷ್ಟಿ ಮಾಡ್ಕೋಬೋದು ಸಮಗ್ರ ಕೃಷಿ ಪದ್ಧತಿಯಿಂದ. ಯಾಕಂದರೆ ನಮಗೆ ಎಲ್ಲ ಕಸಬುಗಳು ಇರ್ತವೆ, ಕೃಷಿ ಇರ್ತೈತೆ, ತೋಟಗಾರಿಕೆ ಐತೆ, ಈ ಥರ ಉಪಕಸಬುಗಳು, ಹೈನುಗಾರಿಕೆ, ಕೋಳಿ. ಹಂಗಾಗಿ ನಾವು ಹೆಚ್ಚಿನ ಉದ್ಯೋಗವನ್ನು ಏನಂತಂದ್ರೆ ಈ ಒಂದು ಸಮಗ್ರ ಕೃಷಿಯಲ್ಲಿ ನಾವೇನಂತಂದ್ರೆ ಸೃಷ್ಟಿ ಮಾಡ ಸೃಷ್ಟಿ ಮಾಡ್ಬೋದು ಈ ಸಮಗ್ರ ಕೃಷಿ ಪದ್ಧತಿಯಿಂದ. ಇನ್ನೊಂದು ಈ ಸಮಗ್ರ ಕೃಷಿ ಪದ್ಧತಿಯಿಂದ ಅಂದ್ರೆ ನಾವು ಉತ್ತಮ ಮತ್ತು ಪೌಷ್ಟಿಕ ಆಹಾರವನ್ನು ಪಡ್ಕೋಬೋದು. ಉತ್ತಮ ಪೌಷ್ಟಿಕ ಯಾಕಂತಂದ್ರೆ ನಾವೀಗ ಏನಾಗ್ತೈತೆ ಅಂದ್ರೆ ಬರೀ ಮೆಕ್ಕೆಜೋಳ ಬೆಳೆ ತಿಳ್ಕರಿ ಸರ್. ಮೆಕ್ಕೆಜೋಳ ಬೆಳೆದಾಗ ಏನಾಗ್ತೈತೆ ಅಂದ್ರೆ ನಮ್ಗೆ ಬರೀ ಮೆಕ್ಕೆಜೋಳ ಜೋಳ ಅಥವಾ ರಾಗಿ ಬೆಳಕಂದ್ರೆ ಜೋ ಭತ್ತ, ಭತ್ತ ಬೆಳಕಂದ್ರೆ ನಮಗೆ ಬರೀ ನಮಗೆ ಅಕ್ಕಿ ಸಿಗ್ತದೆ ಅಥವಾ ಕಾರ್ಬೋಹೈಡ್ರೇಟ್ ಸಿಗ್ತೈತಿ. ಬಟ್ ನಮ್ಮ ಈ ಸಮಗ್ರ ಕೃಷಿ ಪದ್ಧತಿಯಿಂದ ಏನಾಗ್ತೈತೆ ಅಂದ್ರೆ ನಾವು ಎಲ್ಲವನ್ನು ಬೆಳ್ಕೋದ್ರಿಂದ ಕೃಷಿ ಎಲ್ಲ ಬೆಳೆಗಳಿರ್ತವು, ತೋಟಗಾರಿಕೆ ಎಲ್ಲ ಬೆಳೆ ಇರ್ತವು, ನಮಗೆ ಎಗ್ಗು ಸಿಗ್ತೈತಿ, ಮಾಂಸ ಸಿಗ್ತೈತಿ, ಆಮ್ಯಾಕೆ ಚಿಕನ್ನು ಸಿಗ್ತೈತಿ, ಹಾಲು ಸಿಗ್ತೈತಿ, ಆಮ್ಯಾಕೆ ಮಶ್ರೂಮು ಸಿಗ್ತೈತಿ. ಸೊ ಹಾಗಾಗಿ ಈ ಸಮಗ್ರ ಕೃಷಿಯಿಂದ ನಾವೇನಂತಂದ್ರೆ ಒಂದು ಉತ್ತಮ ಗುಣಮಟ್ಟದ ಮತ್ತು ಪೌಷ್ಟಿಕ ಆಹಾರವನ್ನು ನಾವು ಪಡ್ಕೋಬೋದು. ಇನ್ನೊಂದು ಏನಂತಂದರೆ ಈಗ ನಾವೇನಾದರೂ ಮೆಕ್ಕೆಜೋಳ ಬೆಳೆದಿರ್ತೀವಿ, ಮೆಕ್ಕೆಜೋಳಕ್ಕೆ ಸೈನಿಕ ಹುಳ ಬಂತ ತಿಳ್ಕರಿ, ಅವಾಗೆಲ್ಲ ಏನಾಗ್ತೈತೆ ಅಂದ್ರೆ ನಮಗೆ ಪೂರ್ತಿ ಬೆಳೆ ಹಾಳಾಗ್ಬಿಡ್ತೈತಿ. ಸೊ ಮೆಕ್ಕೆಜೋಳಕ್ಕೆ ಖರ್ಚು ಮಾಡಿದಂಥ ಬೇಸಾಯ ಖರ್ಚು ಮಾಡಿದೆಲ್ಲ ನಾವು ದುಡ್ಡೆಲ್ಲ ಹಾಳಾಗೋಗ್ಬಿಡುತ್ತೆ ಆ್ಯಕ್ಚುಲಿ. ಸೊ ಅಂಥ ಸಂದರ್ಭದಲ್ಲಿ ಈ ಸಮಗ್ರ ಕೃಷಿ ಏನಾಗ್ತೈತೆ ಅಂದ್ರೆ ನಮಗೆ ಇಲ್ಲಿ ಬರೀ ಒಂದು ಒಂದು ಕ್ರಾಪ್ ಫೇಲ್ ಆತಂದ್ರು ನಮಗೆ ಇನ್ನೊಂದು ಆದಾಯ ಬರ್ತಾ ಇರ್ತೈತಿ. ಈಗ ಏನಾದರೂ ನಾವು ಮೆಕ್ಕೆಜೋಳ ಹಾಕಿರ್ತೈತಿ, ಅದು ಫೇಲ್ ಆತಂದ್ರೆ ನಮಗೆ ಇನ್ನೊಂದರದಲ್ಲಿ ತರಕಾರಿಯಲ್ಲೆಲ್ಲ ಬರ್ಬೋದು, ಅಥವಾ ಹಣ್ಣಿನ ಬೆಳೆಯಲ್ಲೆಲ್ಲ ಬರ್ಬೋದು, ಅಥವಾ ಆಡು ಕುರಿ ಸಾಗಾಣಿಕೆ ಆ ಥರ. ಸೊ ಇಲ್ಲಿನ ಅದಕ್ಕೋಸ್ಕರ ನಾವು ಸಮಗ್ರ ಕೃಷಿಯನ್ನು ಮಾಡುವುದರಿಂದ ನಾವು ನಿರಂತರವಾಗಿ ಆದಾಯವನ್ನು ಪಡ್ಕೋಬೋದು, ಮತ್ತು ನಿರಂತರವಾಗಿ ಉದ್ಯೋಗವನ್ನು ಸೃಷ್ಟಿ ಪಡ್ಕೊ ಮಾಡ್ಕೋಬೋದು, ಉತ್ತಮ ಗುಣಮಟ್ಟದ ಆಹಾರವನ್ನು ಸಹ ಏನಂತಂದ್ರೆ ಪಡ್ಕೋಬೋದು, ಮಣ್ಣಿನ ಫಲವತ್ತತೆಯನ್ನು ನಾವು ಮಾಡ್ಕೋಬೋದು. ಇವನ್ ಬಯೋಗ್ಯಾಸ್ ಅಂತ ಬರ್ತದೆ. ಸೊ ಅದು ಅನ ಜೈವಿಕ ಅನಿಲವನ್ನು ನಾವೇನಂದ್ರೆ ಈ ಒಂದು ಸಮಗ್ರ ಕೃಷಿಯಿಂದ ನಾವು ಪಡ್ಕೋಬೋದು. ಮಣ್ಣು ಮತ್ತು ಹವಾಮಾನಕ್ಕೆ ಅನುಗುಣವಾಗಿ ನಾವು ಸಮಗ್ರ ಕೃಷಿ ಪದ್ಧತಿಯನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಈಗ ನೀರಾವರಿ ಇತ್ತಂದರೆ ಅದಕ್ಕೆ ಬೇರೆವಾದಂತಹ ಸಮಗ್ರ ಕೃಷಿ ಪದ್ಧತಿ, ಅಥವಾ ನಮಗೆ ಬಯಲು ಸೀಮೆ ಅಥವಾ ಒಣ ಪ್ರದೇಶಕ್ಕೆ ಬೇಕಾದಂಥ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಕೆ ಮಾಡ್ಕೋಬೇಕು. ಈಗ ನೀರಾವರಿಗಿದ್ರೆ ನಾವು ಯಾವ ಒಂದು ಸಮಗ್ರ ಕೃಷಿ ಪದ್ಧತಿಯನ್ನು ಆಯ್ಕೆ ಮಾಡ್ಕೋಬೇಕು ಅಂದರೆ, ಈಗ ನೀರಾವರಿ ಇತ್ತಂದರೆ ನಾವು ಏನಂತಂದ್ರೆ ಭತ್ತವನ್ನು ಬೆಳಿಬೋದು. ನೀರಾವರಿ ಪ್ರದೇಶಕ್ಕೆ ಸೂಕ್ತವಾದಂತಂದ್ರೆ ನಾವು ಸ್ವಲ್ಪ ಪ್ರಮಾಣದ ಅಂದರೆ ನಮಗೀಗ ಎರಡೂವರೆ ಎಕರೆ ಅಥವಾ ಒಂದು ಎಕರೆ ಇದ್ದಲ್ಲಿ ಸ್ವಲ್ಪ ಏರಿಯಾದಲ್ಲಿ ಭತ್ತವನ್ನು ಬೆಳಿಬೋದು, ಅಥವಾ ರಾಗಿಯನ್ನು ಬೆಳಿಬೋದು, ಅಥವಾ ಎಣ್ಣೆಕಾಳು ಬೆಳೆದಲ್ಲಿ ಶೇಂಗಾವನ್ನು ಬೆಳಿಬೋದು, ಅಥವಾ ಹೆಸ ಆಮ್ಯಾಕೆ ದ್ವಿದಳದಲ್ಲಿ ನಾವು ಈ ತೊಗರಿ ಅಥವಾ ಹೆಸರನ್ನು ಬೆಳಿಬೋದು ಕೃಷಿ ಬೆಳೆ. ಮತ್ತು ನಮಗೆ ಇನ್ನು ನೀರಾವರಿ ಬಂತಂದ್ರೆ ತೋಟಗಾರಿಕಾ ಬೆಳೆಗಾದಂಥ ನಾವೇನು ಮಾಡ್ಬೇಕಂದ್ರೆ ಈ ಥರ ನಮ್ಮ ಈಗ ಶಿವಮೊಗ್ಗದಲ್ಲಿ ಪೈನಾಪಲ್ ಏನಂತಂದ್ರೆ ನಾವು ಪೈನಾಪಲನ್ನು ಜಾಸ್ತಿ ಬೆಳೀತಾ ಇದ್ದಾರೆ, ಪೈನಾಪಲ್ ಬೆಳಿಬೋದು, ಅಥವಾ ಬೇರೆ ಬೇರೆ ಥರದ ಹಣ್ಣುಗಳನ್ನು ಸಹ ಏನಂದ್ರೆ ಬೆಳೆಯನ್ನು ಬೆಳಿಬೋದು, ಮತ್ತು ಹೂವಿನ ಬೆಳೆಗಳನ್ನು ಬೆಳಿಬೋದು. ಅಂದ್ರೆ ನಮ್ಮ ಈ ಒಂದು ಶಿವಮೊಗ್ಗ ಏರಿಯಾದಲ್ಲಿ ಯಾವ ಸೂಕ್ತ ಬೆಳೆ ಬ ಹೂವಿನ ಬೆಳೆಗಳು ಬರ್ತಾವ, ಸೊ ಆ ಥರ ನಾವು ಹೂವಿನ ಬೆಳೆಗಳನ್ನು ಬೆಳ್ಕೋಬೋದು. ಮತ್ತು ಇದರಲ್ಲಿ ಅಂದ್ರೆ ಇಲ್ಲಿ ಕುರಿ ಸಾಗಾಣಿಕೆ ಮಾಡ್ಕೋಬೋದು. ಈ ನೀರಾವರಿ ಪ್ರದೇಶದಲ್ಲಿ ನಾವು ಕುರಿ ಸಾಗಾಣಿಕೆಯನ್ನು ಸಹ ಏನಂತಂದ್ರೆ ಮಾಡ್ಕೋಬೋದು, ಕೋಳಿ ಸಾಗಾಣಿಕೆಯನ್ನು ಮಾಡ್ಕೋಬೋದು, ಮತ್ತು ಅರಣ್ಯ ಕೃಷಿಯನ್ನು. ಸೊ ಅರಣ್ಯ ಕೃಷಿಯನ್ನು ಸಹ ಏನಂದ್ರೆ ಈ ಮಹಾಗನಿ ಅಂತ ಬರ್ತದೆ, ಅಥವಾ ರಕ್ತಚಂದನ ಅಂತ ಬರ್ತದೆ, ಅಥವಾ ತೇಗ ಬರ್ತದೆ. ಸೊ ಈ ಥರ ಕೃಷಿ ಅರಣ್ಯವನ್ನು ನಾವು ಮಾಡ್ಕೋಬೋದು. ಮತ್ತು ಅದೇ ಮುಖ್ಯವಾಗಿ ಈ ಒಂದು ಅಣಬೆ ಬೇಸಾಯವನ್ನು ಮಾಡ್ಕೋಬೋದು. ಯಾಕಂದ್ರೆ ಇಲ್ಲಿ ನಮಗೆ ಸ್ವಲ್ಪ ಏನಂತಂದ್ರೆ ತಂಪಿರ್ತತೆ ವಾತಾವರಣ. ಸೊ ಇದರಲ್ಲಿ ನಾವೇನಂತಂದ್ರೆ ಅಣಬೆ ಬೇಸಾಯವನ್ನು ನಾವು ಮಾಡ್ಕೋಬೋದು. ಸೊ ರೈತರ ಒಂದು ಆರ್ಥಿಕತೆಗೆ ಅನುಗುಣವಾಗಿ, ರೈತರ ಆರ್ಥಿಕತೆಗೆ ಅನುಗುಣವಾಗಿ, ಹವಾಮಾನಕ್ಕೆ ಅನುಗುಣವಾಗಿ, ಮತ್ತು ಒಂದು ಮಣ್ಣಿಗೆ ಅನುಗುಣವಾಗಿ ನಾವು ಸಮಗ್ರ ಕೃಷಿ ಪದ್ಧತಿಯನ್ನು ಆಯ್ಕೆ ಮಾಡ್ಕೋಬೇಕು. ಇದು ನಾ ಹೇಳಿದ್ದು ನಿಮಗೆ ನೀರಾವರಿ ಪದ್ಧತಿಯಲ್ಲಿ. ನಾವು ನೀರಾವರಿ ಪದ್ಧತಿಯಲ್ಲಿ ಈ ಥರದ ಒಂದು ಸಮಗ್ರ ಕೃಷಿಯನ್ನು ನಾವು ಆಯ್ಕೆ ಮಾಡ್ಕೊಂಡು ಮಾಡಿದರೆ ನಮಗೆ ನಿರಂತರವಾದ ಆದಾಯ, ನಿರಂತರವಾದ ಉದ್ಯೋಗ ಸೃಷ್ಟಿ ಮತ್ತು ಉತ್ತಮ ಗುಣಮಟ್ಟದ ಆಹಾರನ ಪಡ್ಕೋಬೋದು. ಇನ್ನು ಒಣ ಪ್ರದೇಶಕ್ಕೆ ಸೂಕ್ತವಾದ ಸಮಗ್ರ ಕೃಷಿ ಪದ್ಧತಿ ಬರ್ತದೆ. ಆ್ಯಕ್ಚುಲಿ ಒಣ ಒಣ ಪ್ರದೇಶಕ್ಕೆ ಅಂದರೆ ನಾವು ಈಗ ಒಣ ಪ್ರದೇಶಕ್ಕೆ ಅಂತಂದ್ರೆ ನಾವು ಈಗ ಮಳೆ ಕಡಿಮೆ ಬರ್ತದಲ್ಲ ಅಂಥ ಪ್ರದೇಶಕ್ಕೆ ನಾವು ಏನಂತಂದ್ರೆ ಜೋಳವನ್ನು ಬೆಳ್ಕೋಬೋದು, ಅಥವಾ ನಾವು ರಾಗಿಯನ್ನು ಬೆಳ್ಕೋಬೋದು, ಅಥವಾ ಈ ಸಿರಿಧಾನ್ಯ ಅಂತ ಹೇಳ್ತೇವೆ ಅದನ್ನು ಬೆಳ್ಕೋಬೋದು. ಮತ್ತು ಎಣ್ಣೆಕಾಳು ಬೆಳೆಗಳಲ್ಲಿ ನಾವು ಕುಸುಬಿಯನ್ನು ಬೆಳ್ಕೋಬೋದು, ಅಥವಾ ಸೂರ್ಯಕಾಂತಿಯನ್ನು ಬೆಳ್ಕೋಬೋದು. ಮತ್ತು ದ್ವಿದಳಕ್ಕೆ ಹೋದರೆ ನಾವು ತೊಗರಿಯನ್ನು ಬೆಳ್ಕೋಬೋದು. ಈ ಥರ ಒಣ ಪ್ರದೇಶಕ್ಕೆ ಇವು ಕೃಷಿ ಬೆಳೆಗಳು. ಇನ್ನು ತೋಟಗಾರಿಕೆ ಬಂದಾಗ ನಾವು ಒಣ ಪ್ರದೇಶಕ್ಕೆ ಸೂಕ್ತವಾದಂತಂದ್ರೆ ಹೇಳ್ತೇನೆ ನಿಮಗೆ, ಈ ಪ್ಯಾರಲ್ ಅಂತ ಬರ್ತದೆ, ಮಾಡ್ಕೋಬೋದು, ಪ್ಯಾರಲ ಬೆಳ್ಕೋಬೋದು, ಅಥವಾ ಮ್ಯಾಂಗೋ ಅಂತ ಬರ್ತದೆ, ಇವನ್ ದಾಳಿಂಬೆ ಅಂತ ಬರ್ತದೆ. ಸೊ ಇವನ್ನು ಹಾಕ್ಕೋಬೋದು. ಸೊ ಮತ್ತೆ ಒಣ ಪ್ರದೇಶಕ್ಕೆ ಸೂಕ್ತ ಮಲ್ಲಿಗೆ ಹೂಗಳನ್ನು ಸತ ನಾವು ಹಾಕ್ಕೋಬೋದು. ಇಲ್ಲಿ ನಾವು ಕುರಿಕಿಂತ ಆಡು ಸಾಕೊಳ್ಳೋದು ಬೆಸ್ಟು. ಈ ಒಂದು ಒಣ ಪ್ರದೇಶಕ್ಕೆ ಆಡುಗಳು ಭಾಳ ಸೂಕ್ತ. ಯಾಕಂದ್ರೆ ಅವು ಒಂದು ಒಂದು ಬರವನ್ನು ಏನೋ ತಡ್ಕೊಳ್ಳೋ ಶಕ್ತಿ ಸಹ ಇರುತ್ತೆ ಆ್ಯಕ್ಚುಲಿ. ಸೊ ನಾವನ್ನ ಆಡನ್ನು ಸಾಗಾಣಿಕೆ ಸಾಕು ಮಾಡ್ಕೋಬೋದು. ಮತ್ತು ಅದ್ರ ಜೊತೆಗೆ ನಾವು ಈ ಒಂದು ಸಾವಯವ ಗೊಬ್ಬರಗಳಾದಂತಹ ಎರೆಹುಳು ಗೊಬ್ಬರ ಕೊಟ್ಟು ಅಥವಾ ಕಾಂಪೋಸ್ಟ್ ಗೊಬ್ಬರವನ್ನು ಸಹ ನಾವು ತಯಾರು ಮಾಡ್ಕೋಬೋದು. ಇವನ್ ಅಜೋಲೋ ಸಹ ಏನಂತಂದ್ರೆ ಉತ್ಪಾದನೆ ಮಾಡ್ಕೋಬೋದು. ಈ ಥರ ನಾವು ನಮ್ಮ ಮಣ್ಣು ಮತ್ತು ಹವಾಮಾನಕ್ಕೆ ಅನುಗುಣವಾಗಿ ನೀರಾವರಿ ಪದ್ಧತಿಯಲ್ಲಿ ಒಂದು ಬೇರೆ ಪದ್ಧತಿ, ಮತ್ತು ಇದರಲ್ಲಿ ಏನಂತಂದ್ರೆ ನಾವು ಒಂದು ಒಣ ಪ್ರದೇಶಕ್ಕೆ ಸೂಕ್ತವಾದ ಪದ್ಧತಿನ ಅಳವಡಿಕೆ ಮಾಡ್ಕೋಬೋದು. ಸೊ ಈಗ ನಾವು ನಮ್ಮ ಸುಮಾರು ಒಂದು ಎರಡು ಎಕರೆ ಅಥವಾ ಒಂದು ಎಕರೆ ಇದ್ದಾಗ ಎಷ್ಟು ಪ್ರದೇಶದಲ್ಲಿ ಏನೇ ಬೆಳಿಬೇಕಂತ ಭಾಳ ಅದು ಭಾಳ ಇಂಪಾರ್ಟೆಂಟು. ಸೊ ನಾವೇನಂತಂದ್ರೆ ನಮಗೆ ಪ್ರಮುಖವಾಗಿ ಈ ಸಮಗ್ರ ಕೃಷಿಯಲ್ಲಿ ಅಂತಂದ್ರೆ ಒಂದು ಏನಂತ ಹೇಳ್ತಂದ್ರೆ ರೀಸೈಕ್ಲಿಂಗ್ ಅಂತ ಹೇಳ್ತಾ ಇರ್ತಾರೆ. ಈ ಸರ ಸಮಗ್ರ ಕೃಷಿಯಲ್ಲಿ ರೀಸೈಕ್ಲಿಂಗ್ ಅಂತ ಹೇಳ್ತಾ ಇರ್ತಾರೆ. ಅಂದ್ರೆ ಈಗ ಫಾರ್ ಒಂದು ಎಕ್ಸಾಂಪಲ್, ಒಂದು ಉದಾಹರಣೆ ಏನಂತಂದ್ರೆ ನಿಮಗೆ ನಾವು ಈಗ ಭತ್ತ ಬೆಳೆದಿರ್ತೇವೆ ಆ್ಯಕ್ಚುಲಿ. ಈ ಭತ್ತ ಬೆಳೆದಾಗ ಭತ್ತದ ಕಾಳುಗಳು ನಮಗೆ ಮನುಷ್ಯರಿಗೆ ಆಹಾರವಾಗ್ತತೆ. ಆ ಭತ್ತದ ಬಂದಂಥ ಹುಲ್ಲು ಏನಾಗ್ತತೆ, ದನಗಳಿಗೆ ಆಹಾರ ಆಗ್ತತೆ. ಆ ದನಗಳು ಹಾಕಿದ ಸಗಣಿಯನ್ನು ನಾವು ಈ ಸಾವಯವ ಗೊಬ್ಬರಗಳನ್ನಾಗಿ ಉಪಯೋಗ ಮಾಡ್ತೇವೆ. ಆ ಸಾವಯವ ಗೊಬ್ಬರ ಉಪಯೋಗ ಮಾಡ್ತೇವೆ, ಜೈವಿಕ ಅನಿಲ ಇದನ್ನು ಮಾಡ್ತೇವೆ. ಇವನ್ ನಾವು ಸ್ಥಳೀಯಾಗಿಯೂ ಸಹ ಏನಂತಂದ್ರೆ ಈ ಒಂದು ಫಿಶ್ ಪಾಂಡಿಗೂ ಸಹ ಏನಂತ ಮೀನು ಸಾಗಾಣಿಕೆ ಉಪಯೋಗ ಮಾಡ್ಕೋಬೋದು. ಸೊ ಇದನ್ನ ನಾವು ಏನಂತಂದ್ರೆ ಬೆಳೆಗಳಿಗೆ ಹಾಕ್ಬೋದು. ಹಿಂಗೆ ನಿರ ಏನಂತಂದ್ರೆ ರೀಸೈಕ್ಲಿಂಗ್ ಅಂತ ಹೇಳ್ತಾರೆ. ಅಂದ್ರೆ ಒಂದದ್ದು ಒಂದು ಹೆಲ್ಪ್ ಮಾಡಂಗೆ, ಒಂದು ತ್ಯಾಜ್ಯ ಇರ್ತೈತಲ್ಲ ಅದು ಇನ್ನೊಂದಕ್ಕೆ ನಮಗೇನಂತಂದ್ರೆ ಗೊಬ್ಬರವಾಗಿ ಅಥವಾ ಏನಾದರೂ ಆಹಾರವಾಗಿ ಉಪಯೋಗ ಮಾಡ್ತವೆ. ಸೊ ಹಾಗಾಗಿ ಈ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಖರ್ಚು ಕಡಿಮೆ ಇರ್ತೈತಿ. ಯಾಕಂದ್ರೆ ನಿಮಗೆ ಹೇಳಿದೆ ನಿಮಗೆ ಭತ್ತದ ಕಾಳಿಂದ ನಾವು ಆಹಾರ ಆಗ್ತತಿ, ಅದರ ಮೇವು ದನಗಳಿಗೆ ಮೇ ಏನಂತಂದ್ರೆ ಮೇವು ಆಗ್ತತಿ, ಆ ಮೇವಿನ ದನಕರುಗಳು ಸಗಣಿ ಆಗ್ತವೆ, ಸಗಣಿಯಿಂದ ಗೊಬ್ಬರ ಆಗ್ತತಿ, ಮತ್ತು ಆ ಗೊಬ್ಬರವನ್ನು ನಾವು ಏನಂತಂದ್ರೆ ಬೆಳೆಗಳಿಗೆ ಉಪಯೋಗ ಮಾಡಬೇಕು. ಹಾಗಾಗಿ ಈ ಸಮಗ್ರ ಕೃಷಿಯಲ್ಲಿ ನಾವೇನಂತಂದ್ರೆ ನಾವು ಏನ ಬೇಸಾಯದ ಖರ್ಚನ್ನು ಕಡಿಮೆ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ನಾವು ಒಂದು ಎಕರೆ ಪ್ರದೇಶದಲ್ಲಿದ್ದಾಗ ನಾವು ಪ್ಲ್ಯಾನ್ ಮಾಡ್ಕೊಂಡು ಒಂದು ಎಕರೆದಲ್ಲಿ ಇದ್ದಾಗ ಸುಮಾರು ಒಂದು ಫಿಫ್ಟಿ ಪರ್ಸೆಂಟ್, ಒಂದು ಎಕರೆದಲ್ಲಿ ಫಿಫ್ಟಿ ಪರ್ಸೆಂಟು ನಾವು ಈ ಕೃಷಿ ಬೆಳೆಗಳನ್ನು ಬೆಳಿಬೇಕು. ಸುಮಾರು ಅರ್ಧ ಎಕರೆದಲ್ಲಿ ನಾವೇನಂತಂದ್ರೆ ಒಂದು ಕೃಷಿ ಬೆಳೆಗಳನ್ನು ಬೆಳಿಬೇಕು. ಕಡಿಮೆ ಪ್ರದೇಶದಲ್ಲಿ ನಾವು ಆಡು ಸಾಗಾಣಿಕೆಗೆ, ಹೈನುಗಾರಿಕೆಗೆ, ಕುರಿ ಸಾಗಾಣಿಕೆಗೆ ಅಥವಾ ಮೊಲ ಸಾಗಾಣಿಕೆಗೆ ಅಥವಾ ನಾವು ಸ್ವಲ್ಪ ಏರಿಯಾದಲ್ಲಿ ಮತ್ತು ಈ ಎರೆಹುಳ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ ಈ ಥರ, ಆಮೇಲೆ ಸ್ವಲ್ಪ ಮೇವಿನ ಬೆಳೆಗಳಿಗೆ ಈ ಥರ ಮಾಡ್ಕೊಂಡ್ರೆ ನಾವು ಪೂರ್ತಿ ಪ್ರಮಾಣದ ಒಂದು ಎಕರೆಯನ್ನು ನಾವು ಚೆನ್ನಾಗಿ ಉಪಯೋಗ ಮಾಡ್ಕೊಂಡಾಕತ್ತೆ. ಹಾಗಾಗಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ದಂಗ್ತತಿ. ಯಾಕಂದ್ರೆ ಇತ್ತೀಚಿನಲ್ಲಿ ಉದ್ಯೋಗ ಸಿಗೋದು ಭಾಳ ಕಷ್ಟ. ಸೊ ನಮ್ಮದು ಹಿಡುವಳಿ ಕಡಿಮೆ ಆಗ್ತಾ ಇದೆ, ರೈತರ ಹಿಡುವಳಿ ಕಡಿಮೆ ಆಗ್ತದೆ, ಉದ್ಯೋಗಗಳು ಯಾಕಂದ್ರೆ ಈಗ ಗ್ರಾಮೀಣ ಪ್ರದೇಶದಲ್ಲಿರ್ಬೋದು ಅಥವಾ ಇವನ್ ಸಿಟಿ ಪ್ರದೇಶದಲ್ಲಿ ಏನಂತಂದ್ರೆ ನಿರುದ್ಯೋಗಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಸೊ ಇಂಥ ಸಂದರ್ಭದಲ್ಲಿ ಈ ಸಮಗ್ರ ಕೃಷಿ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ನಾವು ಹೆಚ್ಚಿನ ಉದ್ಯೋಗವನ್ನು ಸೃಷ್ಟಿ ಮಾಡ್ಕೋಬೋದು. ಯಾಕಂದ್ರೆ ಅಲ್ಲಿ ಒಂದೇ ಬೆಳೆ ಇರಂಗಿಲ್ಲ. ಈಗ ನೀವು ಮೆಕ್ಕೆಜೋಳ ತಗೊಂಡ್ ತಿಳ್ಕರ್ರಿ, ಅದ್ರಲ್ಲಿ ಒಂದೇ ಬೆಳೆ ಇರ್ತೈತೆ. ಆ್ಯಕ್ಚುಲಿ ಒಂದು ಮೂವತ್ತಾಳಾದ್ರೆ ಸಾಕು ಮೆಕ್ಕೆಜೋಳಕ್ಕೆ ಸ್ಟಾರ್ಟಿಂಗ್ ಬಿತ್ತನೆಯಿಂದ ಕಟಾವು ಮಾಡಕ್ಕೆ ಹೋದ್ರೆ. ಅದೇ ನಾವು ಸಮಗ್ರ ಕೃಷಿ ತಗಂದ್ರ ದಿನ ಮುನ್ನೂರ ಅರವತ್ತೈದು ದಿವಸನೂ ನಾವೇನಂದ್ರೆ ಉದ್ಯೋಗ ಸೃಷ್ಟಿ ಮಾಡ್ಬೋದು. ಯಾಕಂದ್ರೆ ಇಲ್ಲಿ ನಿರಂತರವಾದ ದಿನದಿಂದ ಹಿಡಿದು ತಿಂಗಳಿಗೆ ಇರ್ಬೋದು, ಎರಡು ತಿಂಗಳಿಗೆ ಇರ್ಬೋದು, ಮೂರು ಹಿಂಗೆ ನಿರಂತರವಾದ ಆದಾಯ ಬರ್ತದೆ, ನಿರಂತರವಾಗಿ ಉದ್ಯೋಗವನ್ನ ಸೃಷ್ಟಿ ಮಾಡ್ಕೋಬೋದು. ಅದಕ್ಕೋಸ್ಕರ ರೈತರು ತಪ್ಪದೇ ಈ ಸಮಗ್ರ ಕೃಷಿಯನ್ನ ಆಯ್ಕೆ ಮಾಡ್ಕೊಂಡ್ರೆ ನಾವು ಹೇಳ್ತೇವೆ, ಒಂದು ನಮ್ಮ ಒಂದು ಕತ್ತಲಗೇರಿ ಫಾರ್ಮಲ್ಲಿ ಒಂದು ಸಮಗ್ರ ಕೃಷಿ ಯೋಜನೆ ಅಂತ ಇದೆ. ಸೊ ನಾವೊಂದು ರಿಸರ್ಚ್ ಒಂದು ಎರಡೂವರೆ ಎಕರೆದಲ್ಲಿ ನಾವೊಂದು ಈ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಕೆ ಮಾಡ್ಕೊಂಡಿದ್ವಿ. ಅದರಲ್ಲಿ ನೋಡಿದಾಗ ಈ ಎರಡೂವರೆ ಎಕರೆದಲ್ಲಿ ನಾವೇನಾದರೂ ಭತ್ತ ಬೆಳೆದ್ರೆ ಸುಮಾರು ಒಂದು ವರ್ಷಕ್ಕೆ ನಾವು ಸುಮಾರಿಂದ ಅರವತ್ತರಿಂದ ಎಪ್ಪತ್ತು ಸಾವಿರ ಬಳಕೋಬೋದು. ಅದೇ ನಾವು ಈ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಕೆ ಮಾಡ್ಕಂದ್ರೆ ಸುಮಾರು ಒಂದು ಲಕ್ಷದ ತೊಂಬತ್ತು ಸಾವಿರಷ್ಟು ನಾವು ಆದಾಯನ ಪಡ್ಕೋಬೋದು. ಬರೀ ಒಂದು ಎರಡೂವರೆ ಎಕರೆದಲ್ಲಿ ನಾವು ಸಮಗ್ರ ಕೃಷಿ ತಾಕಿನಲ್ಲಿ ಬರೀ ಏನೋ ಭತ್ತ ಬೆಳೆದ್ರೆ ಅರವತ್ತರಿಂದ ಎಪ್ಪತ್ತು ಸಾವಿರ ಅಷ್ಟೇ ಆದಾಯ ಬರ್ತದೆ. ಉದ್ಯೋಗನ ಅಷ್ಟೇ ಮೂವತ್ತು ನಲವತ್ತೈದು ಉದ್ಯೋಗ ದಿನಗಳನ್ನು ಸೃಷ್ಟಿ ಮಾಡ್ಕೋಬೋದು. ಆದರೆ ಆದರೆ ನಾವು ಸಮಗ್ರ ಕೃಷಿಯಲ್ಲಿ ಬೆಳೆದ್ರೆ ಸುಮಾರು ಒಂದು ಲಕ್ಷದ ತೊಂಬತ್ತು ಸಾವಿರ. ಸೊ ಅದಕ್ಕೋಸ್ಕರ ರೈತರು ಈ ಸಮಗ್ರ ಕೃಷಿಯನ್ನು ಅಳವಡಿಕೆ ಮಾಡ್ಬೋದು. ನಮ್ಮಲ್ಲಿದೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಅಂದ್ರೆ ನಾವೆಲ್ಲ ಥರದ ಸಮಗ್ರ ಕೃಷಿಗೆ ಅನುಕೂಲವಾದಂತಹ ಎರೆಹುಳ ತಟ್ಟಿ ಇದೆ, ದ್ರವರೂಪದ ಗೊಬ್ಬರಗಳಂತ ಇದೆ, ಜೀವಾಮೃತ ಇರ್ಬೋದು, ಪಂಚಗವ್ಯ ಇರ್ಬೋದು, ಬಯೋಡೈಸ್ ಇದೆ, ಮತ್ತು ದನಕರುಗಳಿಗೆ ಬೇಕಾದಂಥ ಮೇವಿನ ಎಂಟು ತಳಿಗಳಿದೆ, ಇಲ್ಲಿ ಮೇವಿನ ತಳಿಗಳಿದೆ, ಮತ್ತು ಸೈಲೇಜ್ ಇದೆ, ಮತ್ತು ಜೇನು ಸಾಗಾಣಿಕೆ ಇದೆ, ಮತ್ತು ಹೈಡ್ರೋಪೋನಿಕ್ಸ್ ಅಂತ ಇದೆ, ಮತ್ತು ಅಜೋಲೋ ಉತ್ಪಾದನೆ ಇದೆ, ಇವನ್ ಮೀನು ಸಾಗಾಣಿಕೆ ಇದೆ, ಇವನ್ ಕೃಷಿ ಹೊಂಡನೂ ಇದೆ. ಆಮೇಲೆ ನಾನಾ ಥರದ ಒಂದು ಏನಂತಂದ್ರೆ ಕೋಳಿಗಳು ಇದೆ, ಕಡಕನಾಥ ಇದೆ, ಅಸೀಲ್ ಇದೆ, ಅಂತ ಬೇರೆ ಬೇರೆ ಥರದ ಆ್ಯಕ್ಚುಲಿ ಸಿಲ್ಕ್ ಅಂತ ಇದೆ, ಕೋಳಿ ಇದೆ, ಮತ್ತು ಇವನ್ ಕುರಿನೂ ಬನ್ನೂರು ಕುರಿ ಇದೆ, ಆನಂತರ ಹಸುನೂ ಇದೆ, ಆ ಲೋಕಲ್ ತಳಿಯಾದಂಥ ಹಸುನೂ ಸಹ ಏನಂತಂದ್ರೆ ಸಾಕೇವಿ. ಆಮ್ಯಾಕೆ ಅದ್ರ ಜೊತೆಗೆ ನಾವೇನಂತಂದ್ರೆ ಸಸಿಗಳನ್ನು ತಯಾರಿಕೆ, ನರ್ಸರಿ ಅಂತ ಹೇಳ್ತಾರಲ್ಲ, ಸೊ ಆ ಸಸಿಗಳ ತಯಾರಿಕೆಯೂ ಸಹ ಇದೆ. ಸೊ ಹಾಗಾಗಿ ರೈತರು ಏನಂತಂದ್ರೆ ಈ ಎಲ್ಲ ಪದ್ಧತಿಗಳನ್ನು ಅಳವಡಿಕೆ, ಒಂದು ಹೂವಿನ ಬೆಳೆಗಳು ಸಹ ಇದೆ, ಹಣ್ಣಿನ ಬೆಳೆಗಳು ಇದಾವು, ಎಲ್ಲ ಇವನ್ ಕೃಷಿ ಬೆಳೆಗಳಿದಾವು. ಸೊ ಈ ಥರ ಎಲ್ಲ ಬೆಳೆಗಳನ್ನು ಒಂದು ರೈತರು ಆಯ್ಕೆ ಮಾಡ್ಕೊಂಡ್ರೆ ಒಂದೇನಂದ್ರೆ ಅವರ ಜೀವನ ಮಟ್ಟ ಮತ್ತು ಅವರ ಆರ್ಥಿಕತೆ ಅದನ್ನು ಹೆಚ್ಚಿಸಬಹುದಂತ ಹೇಳ್ತಾ, ಅದೇ ಥರವಾಗಿ ಹೇಳಿದೆ ನಿಮಗೆ ಸಮಗ್ರ ಕೃಷಿಯಿಂದ ಬಹಳ ಲಾಭ ಇದೆ. ಅದೇ ಥರ ನಾವು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸುಮಾರು ಒಂದು ಎರಡೂವರೆ ಎಕರೆದಲ್ಲಿಯೂ ಸಹ ಏನಂತಂದ್ರೆ ಕತ್ತಲಗಿರಿ ಥರ ನಮ್ಮ ಕೃಷಿ ಸ ಈಗ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ Shivamogga ದಲ್ಲಿಯೂ ಸಹ ಏನಂದ್ರೆ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಕೆ ಮಾಡ್ಕೊಂಡು ಇಲ್ಲಿಯೂ ಅಷ್ಟೇ ನಾವು ಒಂದು ಎರಡೂವರೆ ಎಕರೆದಲ್ಲಿ ಒಂದು ರಾ ಏನಂತಂದ್ರೆ ನಮಗೆ ದ್ವಿದಳನವಾಗಿ ನಾವೇನಂತಂದ್ರೆ ತೊಗರಿಯನ್ನು ಬೆಳೆದಿದ್ದೇವೆ. ಮತ್ತು ಇನ್ನೊಂದು ಏನಂತಂದ್ರೆ ನಮಗೆ ಏಕದಳನಾಗಿ ರಾಗಿ, ಯಾಕಂದ್ರೆ ನಮಗೆ ಊಟಕ್ಕೆ ಭಾಳ ಇಂಪಾರ್ಟೆಂಟು. ಸೊ ರಾಗಿಯನ್ನು ಸಹ ನಾವು ಬೆಳೆದಿದ್ದೇವೆ. ಆ ರಾಗಿಯಲ್ಲಿ ಏನಂತಂದ್ರೆ ರಾಗಿಯ ಜೊತೆಗೆ ನಾವೇನಂತಂದ್ರೆ ಆ ಹಣ್ಣಿನ ಬೆ ಏನು ರಾಗಿಯ ಜೊತೆಗೆ ನಾವು ಅಂತರ ಬೆಳೆಯಾಗಿ ಆ ನಂತರ ಬಾಳೆ, ಯಾಕಂದ್ರೆ ಹಣ್ಣಿನ ಬೆಳೆನೂ ಭಾಳ ಇಂಪಾರ್ಟೆಂಟು. ಸೊ ಬಾಳೆಯನ್ನು ಬೆಳೆದಿದ್ದೇವೆ. ಮತ್ತು ರಾಗಿ ಒಳಗೂ ಸಹ ಅಂದ್ರೆ ರಾಗಿಯ ಜೊತೆಗೂ ಸಹ ಏನಂತಂದ್ರೆ ನಾವು ಅಡಿಕೆ ಬೆಳೆಯನ್ನು ಸಹ ಏನಂತಂದ್ರೆ ಬೆಳೆದಿದ್ದೇವೆ. ಮತ್ತು ತರಕಾರಿಯಾಗಿ ನಾವೇನಂತಂದ್ರೆ ಇಲ್ಲಿ ಮೆಣಸಿನ ಗಿಡನ ಹಚ್ಚಿದ್ದೇವೆ, ಟೊಮೆಟೊನೂ ಇದೆ, ಇವನ್ ಅವರೇನೂ ಇದೆ. ಮತ್ತು ಈ ಥರ ಮತ್ತು ಈ ಒಂದು ಸಣ್ಣ ಪ್ರದೇಶದಲ್ಲಿ ನೋಡಿದರೆ ನಮಗೆ ನಮಗೆ ಅಲಸಂದಿಯೂ ಸಹ ಇದೆ, ಮತ್ತು ಹೂವಿನ ಬೆಳೆ ಇದೆ, ನುಗ್ಗಿ ಇದೆ, ಮತ್ತು ಪಪ್ಪಾಯಿ ಇದೆ. ಈ ಥರ ನಮಗೇನಂತಂದ್ರೆ ಸಮಗ್ರವಾಗಿ ಒಬ್ಬ ಮನುಷ್ಯ ಒಂದು ಫ್ಯಾಮಿಲಿ ಮಾರ್ಕೆಟಿಂದ ಏನು ತರದೆ ನಮ್ಮ ನಾವು ಹೊಲದಲ್ಲಿ ನಾವು ಬೆಳ್ಕೋಬೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು. ಯಾಕಂದ್ರೆ ರೈತರ ಆದಾಯವನ್ನು ಹೆಚ್ಚಿಸಬೇಕು, ನಿರಂತರ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು, ಉತ್ತಮ ಮತ್ತು ಪೌಷ್ಟಿಕ ಆಹಾರ ಬೇಕಂದ್ರೆ ಈ ಥರ ನಾವೇನಂತಂದ್ರೆ ನಮ್ಮ ಒಂದು ಹೊಲದಲ್ಲಿ, ಯಾಕಂದ್ರೆ ಕಡಿಮೆ ಇಳುವ ಇರುವುದರಿಂದ ಈ ಥರ ಎಲ್ಲವನ್ನ ಬೆಳೆಯನ್ನು ಮಾಡ್ಕಂದ್ರೆ ನೋಡ್ರಿ, ಈಗ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಿಮ್ಗೆ ಹೇಳಿದೆ ಈ ಥರ ಬೆಳೆಗಳಿದೆ. ಅದ್ರ ಜೊತೆಗೆ ಬೆಳೆಗಳಿಗೆ ಬೇಕಾದಂಥ ಪೋಷಕಾಂಶಗಳಿಗಾಗಿ ನಾವು ಏನು ಮಾಡ್ತಾ ಇದ್ದೇವೆ ಅಂತಂದ್ರೆ ಎರೆಹುಳ ತಟ್ಟಿ ಇದೆ, ಇಲ್ಲಿ ಎರೆಹುಳ ಗೊಬ್ಬರನ ಮಾಡ್ತಾ ಇದ್ದೇವೆ ಆ್ಯಕ್ಚುಲಿ. ಸೊ ಎರೆಹುಳವನ್ನು ಉಪಯೋಗ ಮಾಡ್ತಾ ಇದ್ದಾವೆ. ಮತ್ತು ಇನ್ನೊಂದು ಏನಂದ್ರೆ ಕಾಂಪೋಸ್ಟ್ ಗೊಬ್ಬರವನ್ನು ಸಹ ಏನಂದ್ರೆ ತಯಾರು ಮಾಡ್ತಾ ಇದ್ದಾವೆ ಆ ಥರ. ಮತ್ತು ನಂತರ ಏನಂತಂದ್ರೆ ಈಗ ಇಲ್ಲಿ ಜೀವಾಮೃತ ಅಂತ ಇದೆ, ಯಾಕಂದ್ರೆ ಭಾಳ ಇಂಪಾರ್ಟೆಂಟು. ನಾವೀಗ ತೋಟಗಾರಿಕೆ ಬೆಳೆಗಳಿಗಾಯ್ತು, ಕೃಷಿ ಬೆಳೆಗಳಿಗಾಯ್ತು ಜೀವಾಮೃತ ಭಾಳ ಇಂಪಾರ್ಟೆಂಟ್. ಹೆಚ್ಚಿನ ಒಂದು ಮಣ್ಣಿನ ಗುಣಧರ್ಮ ಜೊತೆಗೆ ಬೆಳೆಗಳಿಗೆ ಕೀಟ ಮತ್ತು ರೋಗ ತಡೆಗೋ ಶಕ್ತಿ ಮತ್ತು ಬರವನ್ನು ತಡೆಗೋ ಶಕ್ತಿ ಸಹ ಬರ್ತದೆ. ಸೊ ಹಂಗಾಗಿ ನಾವು ಜೀವಾಮೃತವನ್ನು ಸಹ ಏನಂದ್ರೆ ತಯಾರು ಮಾಡ್ತಾ ಇದ್ದೇವೆ. ಮತ್ತು ನಾವು ಇವನ್ನು ಜೇನು ಸಾಗಾಣಿಕೆ ಪೆಟ್ಟಿಗೆಗಳನ್ನ ಇಟ್ಟಿರ್ತೇವಲ್ಲ ಸುತ್ತಮುತ್ತಲು. ಸೊ ಸುಮಾರು ನಾವು ಒಂದು ವರ್ಷಕ್ಕೆ ಈ ಒಂದು ಪೆಟ್ಟಿಗೆಯಿಂದ ಒಂದು ಏಳು ಕೆ ಜಿಯಷ್ಟು ಜೇನುತುಪ್ಪವನ್ನು ಪಡ್ಕೋಬೋದು. ಸೊ ಆ ಥರ ಪಡ್ಕೋಬೋದು. ಮತ್ತು ದನಕರುಗಳಿಗಾಗಿ ದನಕರುಗಳಿಗಾಗಿ ನಾವು ಒಂದು ಎಂಟು ಥರದ ಮೇವಿನ ಬೆಳೆಗಳಿದೆ, ಅದ್ರ ಜೊತೆಗೆ ಸೈಲೇಜನ್ನು ಮಾಡ್ತಾ ಇದ್ದಾವೆ ಆ್ಯಕ್ಚುಲಿ. ಅದು ಭಾಳ ಚೆನ್ನಾಗಿ, ಯಾಕಂದ್ರೆ ಬರ ಏನಂತಂದ್ರೆ ಈ ಒಂದು ಬೇಸಿಗೆ ಸಮಯದಲ್ಲಿ ನಮಗೆ ಹಸಿರು ಮೇವು ಸಿಗ್ತಾ ಇರಂಗಿಲ್ಲ. ಸೊ ಅಂಥ ಸ ಸಂದರ್ಭದಲ್ಲಿ ನಾವು ಈ ಒಂದು ಸೈಲೇಜನ್ನು ನಾವು ತಯಾರು ಮಾಡಿಕೊಂಡು ಏನಂತಂದ್ರೆ ಹಾಕೋದ್ರಿಂದ ದನಗಳ ಒಂದು ತೂಕ ಇರ್ಬೋದು, ಅಥವಾ ಕುರಿ ಮತ್ತು ಕೋಳಿಯ ತೂಕ ಇರ್ಬೋದು, ಅಥವಾ ಹೆಚ್ಚಿನ ಹಾಲನ್ನು ಹಿಂಡುವಂಥ ಹಾಲನ್ನು ಸಹ ನಾವು ಹೆಚ್ಚಿನ ಹಾಲನ್ನು ಹಿಂಡ್ಕೋಬೋದು. ಈ ಥರ ನಾವು ದನಕರುಗಳಿಗಾಗಿ ಮತ್ತು ಕುರಿಗಾಗಿ ಏನಂತಂದ್ರೆ ನಾವೇನೋ ಸೈಲೇಜನ್ನು ತಯಾರು ಮಾಡೇವಿ. ಮತ್ತು ಹೈಡ್ರೋಪೋನಿಕ್ ಅಂತ, ಯಾಕಂದ್ರೆ ನಮಗೆ ಈಗ ರೈತರು ಹಸು ಏನಂತಂದ್ರೆ ಹಸು ಸಾಕ್ಬೇಕಾಕತ್ತೆ, ಅಥವಾ ಕುರಿ ಕೋಳಿ ಸಾಕ್ ಏನಂದ್ರೆ ಕುರಿಯನ್ನು ಸಾಕ್ಬೇಕಾಗ್ತದೆ. ಅವರಿಗೆ ನಮಗೆ ಸರಿಯಾದ ಜಾಗ ಇರಂಗಿಲ್ಲ, ಭೂಮಿ ಇರಂಗಿಲ್ಲ.
ಅಂಥ ಸಂದರ್ಭದಲ್ಲಿ ನಾವು ಈ ಹೈಡ್ರೋಪೋನಿಕ್ ಅಂತ ಬರ್ತದೆ. ಅದಕ್ಕೇನಂತಂದ್ರೆ ಬರೀ ನೀರನ್ನು ಉಪಯೋಗ ಮಾಡ್ಕೊಂಡು ಆ ಬೆಳೆಯನ್ನು ಬೆಳಿಬೋದು. ಈಗ ಅಂದ್ರೆ ಹೈಡ್ರೋಪೋನಿಕ್ ಹೆಂಗಂತಂದ್ರೆ ನಾವು ಒಂದು ಕೆ ಜಿ ಮೆಕ್ಕೆಜೋಳ ಹಾಕಿದರೆ ಒಂದು ಕೆ ಜಿ ಮೆಕ್ಕೆಜೋಳ ಹಾಕಿದರೆ ಎಂಟು ದಿವಸಕ್ಕೆ ಎಂಟರಿಂದ ಹತ್ತು ಕೆ ಜಿ ನಾವು ಹಸಿರು ಮೇವನ್ನು ಪಡ್ಕೋಬೋದು. ಎಂಟು ದಿವಸಕ್ಕೆ ಸುಮಾರು ಒಂದು ಕೆ ಜಿ ನಾವು ಮೆಕ್ಕೆಜೋಳ ಹಾಕಿದರೆ ಸುಮಾರು ಎಂಟು ದಿವಸಕ್ಕೆ ಎಂಟರಿಂದ ಹತ್ತು ಕೆ ಜಿ ಹಸಿರು ಮೇವು ಮಾಡ್ಕೋಬೋದು. ಸೊ ಇದು ಒಂದು ಉತ್ತಮ ಗುಣಮಟ್ಟದ ಆಹಾರ ಆಗಿರ್ತದೆ. ಸೊ ನಾವು ನಾವು ಇದನ್ನು ದನಕರುಗಳಿಗೆ ಹಾಕೋದ್ರಿಂದ ದನಕರುಗಳ ತೂಕಗಳು ಎಸ್ಪೆಷಲಿ ಏನಂದ್ರೆ ಈ ಒಂದು ಆ ಏನಂತಂದ್ರೆ ಕುರಿಗಳ ತೂಕ ಇರ್ಬೋದು, ಹಸುಗಳ ತೂಕ ಇರ್ಬೋದು, ಅಥವಾ ಹೆಚ್ಚಿನ ಹಾಲನ್ನು ಸಹ ಏನಂತಂದ್ರೆ ಪಡ್ಕೋಬೋದು ಈ ಥರ. ಮತ್ತು ಅದೇ ಥರ ಅಜೋಲವನ್ನು ಅಷ್ಟೇ, ನಾವು ಅಜೋಲವನ್ನು ನಾವೇನಂತಂದ್ರೆ ನಮ್ಮ ಈ ಒಂದು ಕುರಿ ಇರ್ಬೋದು ಮತ್ತು ನಮ್ಮ ಹಸುಗಳಿಗೆ ಒಂದು ಬುಟ್ಟಿ ತೌಡಿಗೆ ಸುಮಾರು ಒಂದು ಕಾಲು ಕೆ ಜಿಯಷ್ಟು ಟೂ ಫಿಫ್ಟಿ ಗ್ರಾಮನ್ನು ನಾವು ಏನಂತಂದ್ರೆ ಹಾಕೋದ್ರಿಂದ ಏನಾಗ್ತಂದ್ರೆ ಅದರಲ್ಲಿ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರ್ತದೆ. ಹಂಗಾಗಿ ನಾವು ಹಾಲು ಹಿಂಡೋದು ಆ ಜಾಸ್ತಿ, ಹಾಲು ಅಂದ್ರೆ ಹಾಲು ಕೊಡೋದು ಕರೆಯೋದನ್ನು ಜಾಸ್ತಿ ಬರ್ತದೆ. ಸೊ ಆ ಥರ ಮತ್ತು ವಿವಿಧ ಥರದ ಕೋಳಿಗಳನ್ನು ಸಾಕೋದ್ರಿಂದ ಯಾಕೆಂದ್ರೆ ರೈತರಿಗೂ ಏನಂತಾರೆ ತೋರ್ಸಂಗೆ ಆಕತಿ, ಮತ್ತು ಅದರಿಂದಲೂ ಸಹ ನಾವು ಆದಾಯ ಪಡ್ಕೋಬೇಕಂತ ಬೇರೆ ಬೇರೆ ಥರದ ನಾವೇನಂತಂದ್ರೆ ಸಿಲ್ಕ್ ಅಂತ ಇದೆ, ಕಡಕ್ನಾಥ್ ಅಂತ ಒಂದು ಕೋಳಿನ ಸಾಕಿದ್ದೇವೆ, ಅಸೀಲ್ ಅಂತ ಮಾಡಿದ್ದೇವೆ, ಮತ್ತು ಗ್ರಾಮಪ್ರಿಯ ಅಂತ ಈ ಥರ ಒಂದು ನಾಲ್ಕು ಥರದ ಏನಂತಂದ್ರೆ ನಾವು ಕೋಳಿಗಳನ್ನು ನಮ್ಮ ಈ ಒಂದು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಾಕಿದ್ದೇವೆ. ಮತ್ತು ಅದೇ ಥರವಾಗಿ ಬನ್ನೂರು ಕುರಿ ಅಂತ ಬರ್ತದೆ ಆ್ಯಕ್ಚುಲಿ. ಸೊ ಅದು ಏನಂತಂದ್ರೆ ಅದನ್ನು ನಾವೇನು ಸಾಕಿದ್ದೇವೆ ಆ್ಯಕ್ಚುಲಿ. ಸುಮಾರು ಅದು ಅಷ್ಟೇ ಒಂದು ಎವರೇಜ್ ಒಂದು ಬಂದಾಗ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿಯಷ್ಟು ನಮಗೆ ಅದರಿಂದ ಮಾಂಸವನ್ನು ಪಡ್ಕೋಬೋದು. ಸೊ ನಾವು ಒಂದು ಈ ಸಮ ಏನಂತಂದ್ರೆ ನಮ್ಮ ಈ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಎಲ್ಲ ರೈತರು ಬಂದು ನೋಡ್ಕೋಬೋದು. ಎಲ್ಲ ಥರದ ಕ ಸಮಗ್ರ ಕೃಷಿಗೆ ಬೇಕಾದಂತಹ ಏನಂತಂದ್ರೆ ಕಾಂಪೋನೆಂಟ್ಸ್ ಅಂತ ಹೇಳ್ತಾರಲ್ಲ, ಅವು ಎಲ್ಲ ನಮ್ಮ ಇದರಲ್ಲಿ ಸಿಗ್ತದೆ. ಮತ್ತು ಇನ್ನೊಂದು ಮತ್ತು ಆದಾಯ ಪಡ್ಕೊಳ್ಳೋಕ್ಕೋಸ್ಕರ ನಾವೇನಂತಂದ್ರೆ ನರ್ಸರಿಯಲ್ಲಿಯೂ ಸಹ ಏನಂತಂದ್ರೆ ನಾವು ಏನಂತ ಸಸಿಗಳನ್ನು ತಯಾರು ಮಾಡ್ತಾ ಇದ್ದೇವೆ. ಬೇರೆ ಬೇರೆ ಸಸಿಗಳು ಮ್ಯಾ ಏನಂತಂದ್ರೆ ಬಾಳೆ ಸಸಿ ಇರ್ಬೋದು, ಅಥವಾ ಮಾವಿನ ಸಸಿ ಇರ್ಬೋದು, ಬೇರೆ ಬೇರೆ ಥರದ ಹೂವಿನ ಸಸಿಗಳಿರ್ಬೋದು, ಅಥವಾ ತೆಂಗು ಸಸಿ ಇರ್ಬೋದು, ಅಡಿಕೆ ಸಸಿ ಇರ್ಬೋದು, ಈ ಥರ ಸೊ ಏನಂತಾರೆ ಆ ಸಸಿಗಳನ್ನು ಸಹ ಏನಂತಾರೆ ನಾವು ತಯಾರು ಮಾಡ್ತಾವೆ. ಸೊ ಅದಕ್ಕೋಸ್ಕರ ರೈತರಿಗೆ ತಾವು ನಿರಂತರ ಆದಾಯ ಸೃಷ್ಟಿ ಕಡಿಮೆ ಪ್ರದೇಶದಲ್ಲಿ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಆದಾಯ ಹೆಚ್ಚಿನ ಉದ್ಯೋಗ ಸೃಷ್ಟಿಗಾಗಿ ಈ ಒಂದು ಸಮಗ್ರ ಕೃಷಿಯನ್ನು ಮಾಡ್ಕೊಂಡ್ರೆ ಭಾಳ ಅನುಕೂಲ ಆಗ್ತತೆ. ಮತ್ತು ಇನ್ನೂ ಹೆಚ್ಚಿನ ನಿಮಗೆ ಮಾಹಿತಿ ಬೇಕಾದರೆ ನನ್ನ ಒಂದು ಈ ಮೊಬೈಲ್ ನಂಬರ್ಗೆ ಕರೆ ಮಾಡ್ಬೋದು. ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಜೀರೋ ಆರು ಒಂಬತ್ತು ಎರಡು ಏಳು ನಾಲ್ಕಕ್ಕೆ ಕರೆ ಮಾಡ್ಬೋದು. ಧನ್ಯವಾದಗಳು.